ಅಮ್ಮ ನೋಡಮ್ಮ, ಹೆಂಗಿದೆ ಡ್ರೆಸ್ಸು? ಅಯ್ಯೋ ಬಂಗಾರಿ, ಉಸಿ ಚೆನ್ನಾಗಿದೆ ಡ್ರೆಸ್ಸು. ಎಷ್ಟಾಯ್ತನೆ ದುಡ್ಡು ಇದಕ್ಕೆ? ಮೂರುವರೆ ಸಾವಿರ ಕಣಮ್ಮ ಇದಕ್ಕೆ. ಸರಿ, ಈಗಲೇ ಯಾಕೆ ಇಕ್ಕೊಂಡಿದಿ? ನಾಳೆ ಕಿಕ್ಕಳುವೆ. ಇವತ್ತೇ ಯಾಕೆ ಇಕ್ಕೊಂಡಿದಿ? ನಾಳೆ ತಾನೇ ಬರ್ತಡೆ ನಿಂದು. ಹೋಗು ಹೋಗು, ನಾಳೆ ಕಿಕ್ಕಳುವೆ. ನೀರು ಇಕ್ಕೊಂಡು ಈಗಲೇ ಯಾಕೆ ಇಕ್ಕೊಂಡಿದಿ? ಏ ಅನ್ಕಂಡದು ಅಂತ ನೋಡ್ದೆ ಕಣಮ್ಮ. ನೋಡು ಸರ ನೋಡು, ಬೈತಲ್ಲ ಬಟ್ಟಿ ಎಲ್ಲ ತಗೊಂಡೆ, ನಾಳೆ ಹಾಕೊಳ್ಳದ ಅಂತ. ಚೆನ್ನಾಗಿದ್ದದಾ? ಅಯ್ಯೋ ನನ್ ರಾಣಿ, ಬಂಗಾರದ ಗೊಂಬೆ ಹೆಂಗ್ ಕಾಣ್ತಿದೆ. <laughs> ಎಷ್ಟು ಚೆನ್ನಾಗದಲ್ವ ಡ್ರೆಸ್ಸು? ನನ್ಗಂತೂ ನೋಡಿದ ತಕ್ಷಣ ಇಷ್ಟ ಆಯ್ತು. ಸಖತ್ತಾಗೈತೆ ಅಲ್ವಾ ಕಲರು? ನಾನು ಯಾವತ್ತೂ ಇಷ್ಟು ಚೆನ್ನಾಗಿರೋ ಡ್ರೆಸ್ ತಗೊಂಡೇ ಇಲ್ಲ. ಒಳ್ಳೆ ಚೆನ್ನಾಗಿರೋದ್ ಆಯ್ಕೆ ಮಾಡ್ಕೊಂಡಿದ್ದಿ ಕಣ್ಬಿಡು.
ಅಯ್ಯೋ ಒಸಿ ಅಂಗಡಿ ಸುತ್ತಿಸುದ್ಲಾ, ನನಗಂತೂ ಸಾಕಾಗೋಯ್ತು. ಯಾವ ಅಂಗಡಿಲೂ ಹೋಗ್ತೇವೆ, ಒಂದು ಹತ್ತು ಅಂಗಡಿನೇ ಸುತ್ತವಳೆ. ಆ ಚೆನ್ನಾಗಿಲ್ಲ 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 ಅಂತ ಕೊನೆಗೆ ಇದೆ ಯಾವ ಅಂಗಡಿಲೋ ಇದು ಸಿಕ್ತು. ಏನು ನನಗಂತೂ ಸುಸ್ತು ಮಾಡಿ ಹಾಕ್ಬಿಟ್ಲು. ಬಟ್ಟೆಗೊಂದು ಹತ್ತು ಅಂಗಡಿ ಹುಡ್ಕುದ್ಲಾ, ಚಪ್ಲಿಗೊಂದು ಐದು ಅಂಗಡಿ ಹುಡ್ಕುದ್ಲಾ, ಇನ್ನ ಬಳೆ ಅಂತೆ ಸರ ಅಂತೆ ಅವ್ ಅದಕ್ಕೊಂದು ಎರಡು ಅಂಗಡಿ ತಿರ್ಗುದ್ಲಾ. ಏನು ಸಾಕಾಗೋಯ್ತು ಕಣವ. ಉಸ್.
ಎಷ್ಟಾಯ್ತು ದುಡ್ಡು?
ಹ್ಞೂ, ನಿನ್ ಕೊಟ್ಟಿರೋ ಐದು ಸಾವಿರ ಸಾಲನೇ ಇಲ್ಲ. ಹೆಂಗೋ ನಾನು ಸಾವಿರ ರೂಪಾಯಿ ಮಡಿಕೊಂಡಿದ್ದೆ ನನ್ನ ಖರ್ಚಿಗೆ ಅಂತ, ಅದು ಖಾಲಿ ಆಯಿತು. ಒಟ್ಟು ಆರು ಸಾವಿರ ಆರುವರೆ ಸಾವಿರ ಕಂಟನೂ ಆಯ್ತು ಇವಳಿಗೆ. ಎಲ್ಲದಕ್ಕೂ ಏನು ಹೊಸಿ ದುಡ್ಡ? ಆ ಬಟ್ಟೆಗೆ ಆ ಪಾಟಿ ದುಡ್ಡು ಕೊಟ್ಲು. ಅಂಗಡಿಲೋ ಒಂದು ರೂಪಾಯಿನೂ ಕಮ್ಮಿ ಮಾಡ್ಕೊಳಕ್ಕಿಲ್ಲ ಬಡ್ಡಿ ಐಕ್ಲು. ಫಿಕ್ಸ್ ರೇಟು ಫಿಕ್ಸ್ ರೇಟ್ ಅಂತೆ. ನೂರು ರೂಪಾಯಿ ಬುಡಿ ಅಂದ್ರು ಬಿಡ್ನಿಲ್ಲ, ಐವತ್ತು ರೂಪಾಯಿ ಬುಡಿ ಅಂದ್ರು ಬಿಡ್ನಿಲ್ಲ, ಕೊನೆಗೆ ನಾಲ್ಕು ರೂಪಾಯಿ ಚೈನ್ನು ಬಿಡ್ನಿಲ್ಲ. ಅದು ಯಾವ ಅಂಗಡಿಗೆ ಹೋಗಿದ್ವೋ ಕಾಣೆ, ನಾಲ್ಕು ರೂಪಾಯಿ ಚೈನ್ನು ಹಿಡ್ಕೊ ಕೊಟ್ರು. ಇನ್ನೊಂದ್ಸತಿ ಯಾವ ಅಂಗಡಿಗೆ ಹೋಗ್ಬೇಡ ಕಣಪ್ಪ, ಇವಳು ಇದೇ ಬಟ್ಟೆ ಬೇಕು ಅಂತ ಹಿಡ್ಕೊಬಿಟ್ಲಲ್ಲ, ಅದಕ್ಕೆ ತಕ ಬಂದು.
ಓ, ಆ ಪಾಟಿ ದುಡ್ಡು ಆಗೋಯ್ತಾ? ನೀನೊಂದ್ಸಿ ಕಮ್ಮಿ ಮಾಡಿಸ್ಬೇಕು ತಾನೇ, ಅವ್ರು ಕೇಳ್ದಷ್ಟೇ ಕೊಟ್ಟಿದ್ಯಲ್ಲ. ಏ ಅಮ್ಮ, ಫಿಕ್ಸ್ ರೇಟ್ ಸುಮ್ಮನಿರು. ಫಿಕ್ಸ್ ರೇಟ್ ಅಂದಮೇಲೆ ಕಮ್ಮಿ ಮಾಡ್ಕೊಳಕಿಲ್ಲ. ಅಯ್ಯ, ಬೇರೆ ಅಂಗಡಿಗೆ ಹೋಗ್ಬೇಕಿತ್ತು. ಏ, ಎಲ್ಲೂ ನಂಗೆ ಚೆನ್ನಾಗಿರೋ ಸಿಗ್ನಿಲ್ಲ. ಇದು ಭಾರಿ ಇಷ್ಟ ಆಯ್ತು, ಅದಕ್ಕೆ ಆ ತಕೊಂಡೆ. ಚೆನ್ನಾಗಿದ್ದದು ನೋಡಿ ಚೆನ್ನಾಗಿ ಕಾಣ್ತಾ ಇದ್ದೆ. ಅಲ್ಲೇ ಪಕ್ಕದಲ್ಲೇ ಟಕ್ ಇಡ್ಸ್ಕೊ ಬಂದೆ, ಟೈಲರ್ ಅಂಗಡಿ ಇತ್ತು. ಸರಿ ಸರಿ, ಹೋಗಿ ಬಿಚ್ಚಾಕ್ ಹೋಗು, ನಾಳೆ ಕಳುವೆ ಸ್ನಾನ ಮಾಡ್ಕೊಂಡು. ಇವತ್ತೇ ಯಾಕಂಗೆ ಇಕ್ಕೊಂಡು ನಡೀತದೆ. ತಾಡಿಯಮ್ಮ, ಚಿನ್ನಕ್ಕೆ ತೋರ್ಸ್ಕೊ ಬಂದ್ಬಿಡ್ತೀನಿ. ನೋಡೆ ಬಟ್ಟೆ ಹೆಂಗಿದ್ದದು ಬರ್ತಡೆಗೆ ಅಂತ. ಅಯ್ಯೋ, ನಾಳೆಗೆ ಇಕ್ಕಳಕ್ಕಿಲ್ವಾ? ನೋಡ್ತಾಳಂತೆ ಹೋಗು. ಇವತ್ತೇ ಹಾಕ್ಬೇಕಾ? ಇವತ್ತು ನೋಡ್ಬಿಟ್ರೆ ಆಮೇಲೆ ನಾಳೆಗೆ. ಇವತ್ತು ಇಕ್ಕೊಂಡು ನಾಳೆಗೂ ಇಕ್ಕೊಂಡಾರ? ಅಯ್ಯೋ ಇಲ್ಲ ಕಣಮ್ಮ, ನಂಗೆ ತೋರ್ಸಗಂಟ ಸಮಾಧಾನ ಇಲ್ಲ. ತಾಡಿ ತೋರ್ಸ್ಬಿಟ್ಟು ಬರ್ತೀನಿ. ಏ ಬಂಗಾರಿ, ಕೊಳೆ ಹಾಕಿಲ್ವಾ? ಏನೋ ನೋಡಕ್ಕೆ ಇಕ್ಕು ಅಂದ್ರೆ ಅವ್ರಿಗೆಲ್ಲ ತೋರಿಸ್ತೀನಿ ಅಂತೀಯಲ್ಲ, ದೃಷ್ಟಿ ಆಯ್ತದೆ. ಆ ಚಿನ್ನೋರಮ್ಮ ಕಣ್ಣಾಕ್ಬಿಡ್ತಾಳೆ. ನೋಡು ಬಂಗಾರಿ ಎಷ್ಟು ಚೆನ್ನಾಗಿ ಕಾಣ್ತಾಳೆ, ಎಷ್ಟು ಚೆನ್ನಾಗಳೆ ಅಂದ್ಬಿಟ್ಟು ಕರುಬ್ಕತಾಳೆ ಕಣೆ ಅವಳು. ಹೋಗ್ಬೇಡ ಸುಮ್ಮನಿರು. ನಾಳೆಗೆ ಕೇಕ್ ಕುಯ್ತೀಯಲ್ಲ, ಕರಿಯದ ಬತ್ತಾರೆ, ಆಗ ನೋಡ್ಲಿ ಅಂತೆ. ಈಗ ಹೋಗ್ಬೇಡ ಮನೆಗೆ. ಏ ಅಮ್ಮ, ಏನಾಗ್ಲಕ್ಕ ಸುಮ್ಮನಿರು, ತೋರ್ಸ್ಬಿಟ್ಟು ಬರ್ತೀನಿ. ಪಾಪ ಅವಳು ಏನೇ ತಗೊಂಡ್ರು ನಂಗೆ ತೋರಿಸ್ತಾಳೆ, ನಾನು ತೋರಿಸ್ತೀನಿ ಚೆನ್ನಾಗಿದ್ದದ ಅಂತ. ಬ್ಯಾಡ ಅಂದ್ರೂ ಕೇಳಕ್ಕಿಲ್ಲ, ಹಿಂಗೆ ಸುಂಗಾರ ಮಾಡ್ಕೊ ಹೋದಾರ. ಇಲ್ಲೇ ತಾನೇ ಅಲ್ಲ ತಾನೇ, ನಾಳೆಗೆ ತಾನೇ ತಗೊಂಡಿರೋದು ಡ್ರೆಸ್ಸ. ಬರ್ತಡ ದಿನ ಇಕ್ಕಲ್ದಾನೆ ಇವತ್ತೇ ಇಕ್ಕಂಡು ತೋರ್ಸಾರ? ಏ ಇನ್ನಿವತ್ತು ಇಕ್ಕ ತಿರುಗ್ಬಿಟ್ಟೆ ನಾಳೆಗೆ ಇಕ್ಕಂಡ್ರೆ ಹಳೇದು ಅನ್ಕೊಳಕಿಲ್ವ, ಹೊಸ್ದು ಅನ್ಕೊಂಡಾರ? ಏ ಊರಿಗೆಲ್ಲ ತೋರ್ಸಕ್ ಹೋಯ್ತೀನ. ಚಿನ್ನುಗ ಅಷ್ಟೇ ಕಣವ, ಅವ್ರ ಮನೆಗೆ ಹೋಗಿದ್ದು ಬಂದ್ಬಿಡ್ತೀನಿ. ಹ್ಞೂ ಆಯ್ತು ಹೋಗವ, ನೀನೇ ನನ್ನ ಮಾತು ಕೇಳಿ ನೀನೇ ತಾನೇ ಇಕ್ಕೊಳ್ಳೋಳು, ಹೆಂಗಾರು ಮಾಡ್ಕೊ. ಇನ್ನು ನಾಳೆಗೆ ಇಕ್ಕಂಡ್ರೆ ಸರಿ ಆಯ್ತದ ಹೊಸ ಬಟ್ಟೆ ಅಂತ ನಾನಂದ್ರೆ ಯಾರಿಗೂ ತೋರ್ಸಕ್ಕಿಲ್ಲ, ಚಿನ್ನುಗೊಬ್ಳಿಗೆ ತೋರ್ಸ್ಕೊ ಬಂದ್ಬಿಡ್ತೀನಿ ಆಯ್ತಾ? ಹ್ಞೂ ಸರಿ ಸರಿ ಆಯ್ತು ಹೋಗು.
ಚಿನ್ನು, ಓ ಬಂಗಾರಿ, ಏನೇ ಏನು ಹೊಸ ಬಟ್ಟೆ ಮಿಂಚ್ತಿದ್ಯಲ್ಲ, ಏನು ಸಮಾಚಾರ? ಓ ಏನಿಲ್ಲ ಕಣೆ, ನಾಳೆಗೆ ನನ್ನ ಬರ್ತಡೆ ಅಲ್ವಾ, ಅದಕ್ಕೆ ಹೊಸ ಬಟ್ಟೆ ತಕೊಂಡೆ. ನೋಡು ಹೊಸ ಸರ, ಈ ಬೈತಲ್ಲ ಬಟ್ಟು ವಾಲೆ ಎಲ್ಲ ಇವತ್ತು ಹೋಗಿ ತಗೊಬಂದ, ನಾನು ತೋರ್ಸದ ಅಂತ ಬಂದೆ. ನೋಡು ಚೆನ್ನಾಗೈತೆ ಹೊಸ ಬಟ್ಟೆ. ವಾವ್, ಸೂಪರ್ ಆಗದೆ ಕಣೆ. ಎಲ್ಲಿ ತಕೊಂಡೆ? ನಾನು ನಮ್ಮ ಅಪ್ಪ ಸಿಟಿಗೆ ಹೋಗಿದ್ದು, ನಾಳೆಗೆ ನನ್ನ ಬರ್ತಡೆ ಅಲ್ವಾ, ಅದಕ್ಕೆ ತಗೊಬರಕ್ಕೆ ಅಂತ ಹೋಗಿದ್ದು. ಎಷ್ಟು ಹೇಳಿದ್ದು? ನಾಲ್ಕು ಸಾವಿರ ಕಣೆ. ಆ ನಾಲ್ಕು ಸಾವಿರನಾ? ಹ್ಞೂ, ನನ್ನ ಬರ್ತಡೆಗೆ ಅಂತ ತಕೊಟ್ಟಿದ್ದು. ಮತ್ತೆ ಇವತ್ತೇ ಇಕ್ಕೊಂಡಿದ್ಯಲ್ಲೇ? ಯಾ ಹಾಕೊಂಡಿದ್ದಿಲ್ಲ, ಸ್ಟಿಚ್ ಮಾಡ್ಸಿದ್ನಲ್ಲ, ಸರಿಯಾಗಿದ್ದ ಅಂತ ನೋಡ್ತೇವೆ ಹಾಕೊಂಡು ನಿನಗೆ ತೋರ್ಸದ ಅಂತ ಬಂದೆ. ಚೆನ್ನಾಗಿದ್ದದಾ? ಓ ಸೂಪರ್ ಆಗದೆ ಬಿಡು. ನನ್ನ ಹತ್ರನೂ ಈ ಥರ ಡ್ರೆಸ್ ಇತ್ತು, ಬ್ಲ್ಯಾಕ್ ಕಲರ್ ಇತ್ತು ಈ ಥರ. ಅದು ಏನಾಯ್ತು ಅಂತಾನೆ ಗೊತ್ತಿಲ್ಲ. ಈ ಕಲರ್ ಸಖತ್ತಾಗದೆ ಅಲ್ವಾ? ಹ್ಞೂ ಚೆನ್ನಾಗದೆ. ಏನು ಬಂಗಾರಿ? ನಾಳೆಗೆ ನನ್ನ ಬರ್ತಡೆ ಅಂತ ಡ್ರೆಸ್ ತಗೊಂಡಿದ್ದೆ, ಇವಳಿಗೆ ತೋರ್ಸದ ಚಿನ್ನುಗೆ ಅನ್ಕೊ ಬಂದೆ. ಓ ನಾಳೆಗೆ ಬರ್ತಡೆಯಾ? ಹ್ಞೂ ಆಂಟಿ, ನಾಳೆ ಕೇಕ್ ಎಲ್ಲ ಕುಯ್ತೀನಿ, ಬಂದ್ಬಿಡಿ ನೀವೇ. ಹ್ಞೂ ಸರಿ ಸರಿ. ಯಾರು ತಗೊಟ್ಟಾರ ಬಟ್ಟೆಯ? ನಮ್ಮ ಅಪ್ಪ. ನಿಮ್ಮ ಅಪ್ಪ ತಗೊಡ್ತಾ? ಎಷ್ಟು? ನಾಲ್ಕು ಸಾವಿರ ಕಣ ಆಂಟಿ. ಅಷ್ಟೊಂದು ದುಡ್ಡು ಕೊಟ್ಟು ನಿಮ್ಮ ಅಪ್ಪ ತಗೊಟ್ಬಿಡ್ತಾ? ಎಲ್ಲಿ ಬತ್ತವ್ರಿಗೆ ತಿನ್ನಕ್ಕುಣ್ಣಾಗೆ ಗತಿ ಇಲ್ಲ. ಎಷ್ಟು ಚೆನ್ನಾಗಿರೋ ಬಟ್ಟೆ ತಗೊಟ್ರೆ ಬರ್ತಡೆಗೆ ಕೇಕ್ ಎಲ್ಲ ಕುಯ್ತೀನಂತೇಳೆ. ಎಲ್ಲಿ ಬತ್ತು ದುಡ್ಡು? ಕೆಲ್ಸಕ್ಕೆ ಹೋಯ್ಕಿಲ್ಲ, ಇಬ್ಬರು ಮನೇಲಿ ಇರ್ತಾರೆ. ಇವೆಲ್ಲ ಮಾಡೋಕೆ ದುಡ್ಡು ಎಲ್ಲಿ ಬಂದದ ಅವ್ರಿಗೆ? ಮಮ್ಮಿ ಚೆನ್ನಾಗೈತೆ ಅಲ್ವಾ ಬಂಗಾರಿ ಡ್ರೆಸ್ಸು? ಕಲರ್ ಎಷ್ಟು ಚೆನ್ನಾಗೈತೆ ನೋಡು. ರೆಡ್ ಕಲರ್ ನಂಗೂ ಇಷ್ಟ ಕಣಮ್ಮ. ಇಂಥದ್ದು ತಕೊಡು ನನ್ನ ಬರ್ತಡೆಗುವೆ. ಹಾಂ ಆಯ್ತಾಯ್ತು, ಇಂಥದ್ದೇ ತಕೊಡು ನನಗುವೆ, ಅಪ್ಪ ಬಂದಾಗ ಹೇಳು. ಸರಿ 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 ಕಣೆ, ನಿಂಗೆ ತೋರ್ಸದ ಅಂತ ಬಂದೆ. ಹೋಯ್ತೀನಿ, ಬಿಚ್ಚಿಟ್ಬಿಡ್ತೀನಿ. ನಾಳೆ ಕೇಕ್ ಕಟ್ ಮಾಡುವಾಗ ಹಾಕತ್ತೀನಿ. ಹಾಂ ಸರಿ ಕಣೆ ಆಯಿತು. ಹಾಸ್ಟ್ಲಿಗೆ ಯಾವಾಗ ಹೋಗೋದು? ಇವತ್ತೇ ಹೋಗ್ಬೇಕಿತ್ತು, ಹುಷಾರಿಲ್ಲ ನನಗೂ. ನಾಳೆ ಹೋಗೋಣ ಅನ್ಕಂಡೆ, ನೀನು ಬರಲ್ವಾ? ನಾಳೆ ನನ್ನ ಬರ್ತಡೆ ಕಣೆ, ನಾಡ್ದು ಹೋಗೋಣ ಬಿಡು, ನಾನು ಬರ್ತೀನಿ. ಆಯ್ತು ಬಿಡು, ನಾಡ್ದೆ ಹೋಗದ. ಇವಳು ನಾಳೆಗೆ ನಡಿ ನಡಿ ಅಂತಾಳೆ. ಇನ್ನು ಬಂಗಾರಿನೂ ನಾಡ್ದೆ ಹೋದಳಂತೆ, ನಾಡ್ದೆ ಹೋಗದ ಸುಮ್ಮನಿರು. ನಾಳೆಕೊಂದು ಮದುವೆ ಅದೇ ಹೋಗಿದ್ದು ಬರದ. ಬಂಗಾರಿನೂ ನಾಡ್ದೆ ಹೋದಳಂತಲ್ಲ. ಹ್ಞೂ ಸರಿ ಬಿಡಮ್ಮ, ಆಯ್ತು ಮತ್ತೆ ನಾಡಿದ್ದೆ ಹೋಗ್ಕಾಯ್ತದೆ. ಸರಿ ಕಣೆ, ಹೋಯ್ತೀನಿ. ಬೈತಲ್ಲ ಬಿಟ್ಟು ಸರ ಎಲ್ಲ ಹೊಸದಾ? ಹ್ಞೂ ಹೊಸದೇ, ಇವತ್ತೇ ತಗೊಬಂದಿದ್ದು. ಚೆನ್ನಾಗೈತೆ ಅಲ್ವಾ? ಹ್ಞೂ ಚೆನ್ನಾಗದೆ. ಹ್ಞೂ ಸರಿ ಸರಿ, ಬರ್ತೀನಿ. ಹಾಂ. ಓ, ಈ ಸುಮಾ ಉಮಾ ಇಲ್ಲೇ ಇದ್ದಾರೆ. ಯಾವಾಗಲೂ ಮೆರೀತಿದ್ರು ಅಲ್ವಾ, ನಾವೇ ಚೆನ್ನಾಗಿರೋದು ಈ ಊರಿಗೆ, ನಾವೇ ಒಳ್ಳೆ ಬಟ್ಟೆ ಹಾಕೋದು ಅಂತ. ಇವತ್ತು ನನ್ನ ಡ್ರೆಸ್ಸು ನೋಡು ಹೊಟ್ಟೆ ಉರ್ಕೊಳ್ಳಿ, ಇವ್ರು ನೋಡಿ ಹೊಟ್ಟೆ ಉರ್ಕೊಳ್ಳಿ ಅಂತಾನೆ ಈ ಕಡೆ ಬಂದಿದ್ದು. ನನ್ನನ್ನು ನೋಡ್ತಾನೆ ಇಲ್ವಲ್ಲ, ಏನು ಮಾಡೋದು? ಚಿನ್ನು ಬರ್ತೀನಿ, ನಾಳೆ ನನ್ನ ಬರ್ತಡೆ ಅಲ್ವಾ, ಅದಕ್ಕೆ ಹೊಸ ಬಟ್ಟೆ ನಾಳೆ ಹಾಕೊಂತೀನಿ. ಓ ನೋಡಿ ಉಮಾ, ಬಂಗಾರಿನ ಏನ್ ಮಿಂಚ್ತಾವಳೆ, ನೋಡ್ಲಿ ಅಂತಾನೆ ನಿಂತಾವಳೇನೋ ಅಲ್ವಾ? ಹೌದು ಕಣೆ ಸುಮಾ, ನಾವು ನೋಡ್ಲಿ ಅಂತಾನೆ ನಿಂತಾವಳೆ. ಏನ್ ಇವತ್ತು ಇಷ್ಟು ಚೆನ್ನಾಗಿರೋ ಬಟ್ಟೆ ಹಾಕೊಳ್ಳಲ್ಲ? ಅಯ್ಯೋ ಅವಳೇ ಕೂಗಿ ಹೇಳ್ತಾ ಇಲ್ವಾ, ನಾಳೆ ಅವಳು ಬರ್ತಡೆ ಅಂತೆ, ಅದಕ್ಕೆ ಬಟ್ಟೆ ತೆಗೆಸ್ಕೊಂಡ್ಬಿಟ್ಟು ಹಾಕೊಂಡು ಓಡಾಡ್ತಾವಳೆ ಇವತ್ತೆ. ಏನ್ ಯಾವಾಗ್ಲೂ ವರ್ಷ ವರ್ಷ ನಮ್ಮ ಥರ ಬರ್ತಡೆ ಮಾಡ್ಕೋತೀವಿ ಅನ್ನೋಂಗೆ ಏನ್ ಪೋಸ್ ಕೊಡ್ತಾವಳೆ. ಯಾವತ್ತೂ ಮಾಡಿಲ್ವಲ್ಲ, ಅದಕ್ಕೆ ಹೊಸ ಬಟ್ಟೆ ತಗೊಂಡ್ಬಿಟ್ಟಿದ್ದೀನಿ ಬರ್ತಡೆಗೆ ಅಂತ ಎಲ್ಲರಿಗೂ ತೋರ್ಸ್ಕೊಂಡು ಓಡಾಡ್ತಾವಳೆ. ಹ್ಮ್ ಅಯ್ಯೋ ಬಿಡೆ, ಅಲ್ಲಿ ನೋಡು ಅವಳ ಡ್ರೆಸ್ಗೆ ಸರ ನೋಡು, ಬೈತಲೆ ಬಟ್ ನೋಡು. ಅವಳಿಗೆ ಆ ಡ್ರೆಸ್ಗೆ ಯಾವ ಥರ ರೆಡಿ ಆಗಬೇಕು, ಏನು ಸೂಟ್ ಆಗುತ್ತೆ ಅಂತಲೂ ಗೊತ್ತಿಲ್ಲ, ಅಷ್ಟು ಕಾಮನ್ ಸೆನ್ಸ್ ಇಲ್ಲ. ಸುಮ್ಮನೆ ಎಲ್ಲನೂ ಆ ಸರ ನೋಡು, ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತಾ? ಆ ಬೈತಲೆ ಬಟ್ ಹಾಕೋತಾರೆ ಯಾರಾದ್ರೂ ಡ್ರೆಸ್ಗೆ? ಒಳ್ಳೆ ಜಾತ್ರೆ ಥರ ರೆಡಿ ಆಗೋಳೆ.
ಜಾತ್ರೆ ಅಂದ್ರೆ ಜಾತ್ರೆನೇ ಬಿಡು, ಆದ್ರೂ ಪೋಸ್ ಕೊಡ್ತಾಳೆ. ಆ ಡ್ರೆಸ್ಗೆ ಬೈತಲೆ ಬಿಟ್ಟು ಸರ ಮ್ಯಾಚ್ ಆಗ್ತಿದ್ಯಾ ಹೇಳು? ಸೇಮ್ ಜಾತ್ರೆನೆ, ಸ್ವಲ್ಪನೂ ಟೇಸ್ಟ್ ಇಲ್ಲ, ಸ್ವಲ್ಪನೂ ಡ್ರೆಸ್ಸಿಂಗ್ ಸೆನ್ಸೇ ಇಲ್ಲ, ಆದ್ರೂ ಪೋಸ್ ಕೊಡ್ತಾಳೆ. ಅಯ್ಯೋ, ಈ ಕಪಿಗಳು ಯಾಕೆ ಹಿಂಗೆ ನಗ್ತಾವ್ರೆ ನಾನು ನೋಡಿ? ನಾನು ನೋಡಿದ್ರೆ ಇಷ್ಟು ಚೆನ್ನಾಗಿ ರೆಡಿ ಆಗಿದ್ದೀನಿ, ಇವ್ರು ಯಾಕೆ ಹಿಂಗೆ ನಗ್ತಾವ್ರೆ ನಾನು ನೋಡ್ಕೊಂಡು? ಚೆನ್ನಾಗಿ ಕಾಣ್ತಿದ್ದೀನಲ್ಲ, ಏನಾಗೈತೆ? ಇಷ್ಟು ಚೆನ್ನಾಗಿರೋ ಬಟ್ಟೆ ಹಾಕಿದ್ದೀನಿ, ಈ ಥರ ಸರ ಬೈತಲೆ ಬಟ್ಟೆಲ್ಲ ಹಾಕಿದ್ದೀನಿ, ಇವ್ರು ನೋಡಿ ನಗ್ತಾರಲ್ಲ. ಹೇ, ಹೊಟ್ಟೆ ಉರ್ಕತ್ತಾರ ನಾನು ನೋಡಿ ಚೆನ್ನಾಗಿ ಕಾಣ್ತಿದ್ದೀನಲ್ಲ ಅಂತ. ನನ್ನನ್ನು ನೋಡಿದ್ದಾರೆ ಅಂತ ಅನ್ಸುತ್ತೆ. ಮನೆಗೆ ಹೋಗೋಣ. ಚಿನ್ನು ಬಾಯ್ ಕಣೆ, ನಾಳೆ ನನ್ನ ಬರ್ತಡೆಗೆ ಬಂದ್ಬಿಡು, ಮತ್ತೆ ಕರಿತೀನಿ, ಬಂದು ಕೇಕ್ ಕಟ್ ಮಾಡ್ತೀನಿ, ಓಕೆನಾ? ಬಾಯ್. ಓಕೆನಾ? ಬಾಯ್. <laughs> ಛೇ, ಈ ಕಪಿಗಳು ಯಾಕೆ ನೋಡಿ ನಗ್ತಾವೆ ನನ್ನ? ಹೊಟ್ಟೆ ಉರಿ ತಡೆಯೋಕ್ಕಾಗದೆ ನಗ್ತಾ ಇರಬೇಕು. ಇಲ್ಲೇ ನಿಂತಿದ್ರೆ ಜಾಸ್ತಿ ದೃಷ್ಟಿ ಆಗ್ಬಿಡುತ್ತೆ. ಬಾಯ್ ಚಿನ್ನು. ಚಿನ್ನು ಒಬ್ಳೆ ಫ್ರೆಂಡ್ ಇವಳಿಗೆ, ಇನ್ಯಾರವ್ರೆ? ಹಾ, ಒಳ್ಳೆ ಸರಿ ಇವಳಿಗೆ, ಇನ್ನು ನಮ್ಮನ್ನೆಲ್ಲ ಫ್ರೆಂಡ್ಸ್ ಮಾಡೋಕ್ಕಾಗುತ್ತಾ? ಇವಳು ಹೋಗಿದ್ದೆ ಏನೋ ಜಾತ್ರೆ ಡ್ರೆಸ್ ತಂದ್ಬಿಟ್ಟಿದ್ದೀನಿ ಅಂತ ಹಾಕೊಂಡು ಓಡಾಡ್ತಾಳೆ. ನಮ್ಮ ಥರ ಡ್ರೆಸ್ ಹಾಕೋಕ್ಕಾಗುತ್ತಾ ಇವಳು? ಆದ್ರೂ ನಮಗೆ ಉರ್ಸಾಕ್ ಬರ್ತಾಳೆ, ನಾವು ಬಿಡ್ತೀವಾ? ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.